ಇವತ್ತು ನಮ್ಮ ನರಸಾಪುರ ಭಾಗಕ್ಕೆ ಪ್ರಾಥಮಿಕ ಆರೋಗ್ಯ ಕೇಂದ್ರ ಸಮುದಾಯ ಕೇಂದ್ರವಾಗಿ ಇವತ್ತು ದೊಡ್ಡದಾಗಿ ಮಾಡ್ತಾ ಇದ್ದೀವಿ ಇದು ಟೋಟಲ್ ಆಗಿ ಬಜೆಟ್ಟು ಹನ್ನೊಂದು ಹನ್ನೆರಡು ಕೋಟಿ ಹನ್ನೆರಡು ಕೋಟಿ ನಲವತ್ತು ಲಕ್ಷ ಹನ್ನೆರಡು ಕೋಟಿ ನಲವತ್ತು ಲಕ್ಷ ಮೊದಲು ಇದು ಈ ಆಸ್ಪೆಟ್ಲು ಮಾನ್ಯ ಶಾಸಕರಾಗಿದ್ದಾಗ ಶ್ರೀನಿವಾಸಗೌಡರ ಒಂದು ಇದರಲ್ಲಿ ಮೊದಲು ಆಗಿತ್ತು ಆಮೇಲೆ ಜಾಗ ವಿಚಾರ ಬಂದಾಗ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿ ತಿರ್ಗಿ ಆ ಜಾಗ ಸಾಲೋದಿಲ್ಲ ಅದು ಕುಂಟೆ ಇದೆ ಕೆರೆ ಇದೆ ಅಂತ ಯಾವತ್ತಾದರೂ ಫ್ಯೂಚರ್ಲಿ ಕೆರೆನಲ್ಲಿ ಏನಾದರೂ ಲೀಕೇಜ್ ಆಗೋದು ಏನೋ ಚಿಕ್ಕ ಪುಟ್ಟ ಪ್ರಾಬ್ಲಮ್ ಆದಾಗ ಆಸ್ಪೆಟ್ಲು ಕೆರೆ ಕಟ್ಟೆ ಕೆಳಗಡೆ ಇದ್ರೆ ಅದು ಸರಿಯಲ್ಲ ಅನ್ನೋ ಒಂದು ಉದ್ದೇಶದಿಂದ ತಿರ್ಗಾ ಅದನ್ನು ಶಿಫ್ಟ್ ಮಾಡಿಕೊಂಡು ಅಲ್ಲಿಂದ ಪ್ರೋಸೆಸ್ ಮಾಡಿ ಇಲ್ಲಿಗೆ ತಗೊಂಡು ಬಂದಿದ್ದೀವಿ ಇವತ್ತು ಇದನ್ನು ಒಂದು ಪೂಜೆ ಮಾಡಿದ್ದೀವಿ ಹನ್ನೊಂದು ತಿಂಗಳು ಟೈಮ್ ಇದೆ ಇದಕ್ಕೆ ಕಂಪ್ಲೀಟ್ ಮಾಡೋದಕ್ಕೆ ಇನ್ನೂ ಒಂದು ತಿಂಗಳು ಹೆಚ್ಚು ಕಮ್ಮಿ ಕೂಡ ಆಗ್ಬೋದು ಒಂದು ತಿಂಗಳು ಹೆಚ್ಚು ಕಮ್ಮಿ ಕೂಡ ಆಗ್ಬೋದು ಆದರೆ ಆ ಟೈಮಿಂಗ್ಸ್ ಒಳಗಡೆ ಕಂಪ್ಲೀಟ್ ಮಾಡಬೇಕು ಅಂತ ಹೇಳ್ತಾ ಇದ್ದೀವಿ ಮುಂದಿನ ಜನವರಿಗೆ ಓಪನ್ ಮಾಡಿಬಿಡ್ಬೇಕು ಹನ್ನೆರಡು ತಿಂಗಳು ಮುಂದಿನ ಜನವರಿಗೆ ಓಪನ್ ಮಾಡಬೇಕು ನಾವು ಆ ರೀತಿ ತಿಂತ್ಕೊಬೇಕು ಆಮೇಲೆ ನಮ್ಮ ಡಾಕ್ಟರ್ ಟಿ ಎಚ್ ಓ ಡಿ ಎಚ್ ಓ ಅವರು ಇಬ್ಬರು ಏನು ಅಂದರೆ ಇಲ್ಲಿ ಎಮರ್ಜೆನ್ಸಿ ಕೇರ್ ಕೂಡ ನಾವು ಮಾಡಬೇಕಾಗ್ತದೆ ಅದಕ್ಕೂ ಒಂದು ಪ್ರಪೋಸಲ್ ಮಾಡಿ ಮಾಡಿಕೊಡ್ಬೇಕು ಹೇಳಿದ್ದಾರೆ ನೀವು ಕೇಳ್ತಾ ಇರೋದು ಬಂದ್ಬಿಟ್ಟು ಏನು ಇದ್ದೀರಿ ಅಂತ ಹೇಳಿದ್ರೆ ಇಲ್ಲಿ ನರಸಾಪುರ ಜನಕ್ಕೋಸ್ಕರ ಕೇಳ್ತಾ ಇದ್ದರೆ ನಿಮಗೆ ಕೇಳ್ಕೊಳ್ತಾ ಇಲ್ಲ ನೀವು ನಾವು ಮಾಡೋಕ್ಕೆ ಸಿದ್ಧವಾಗಿದ್ದೀವಿ ನೀವು ಅದನ್ನು ಅವಕಾಶ ಮಾಡಿಕೊಡಿ ಅಂತ ಕೇಳ್ತಾ ಇದ್ದೀರಾ ಆ ಖಂಡಿತವಾಗ್ಲೂ ಅವಕಾಶವನ್ನು ದಿನೇಶ್ ಗುಂಡೂರಾವ್ ಸಾಹೇಬರು ನಮ್ಮ ಸರ್ಕಾರವೇ ಇದೆ ನಾವೆಲ್ಲ ಆ ಸರ್ಕಾರದಲ್ಲಿರೋರೆ ನಮ್ಮ ದಿನೇಶ್ ಗುಂಡೂರು ಇದ್ದಾರೆ ಅವ್ರ ಹತ್ರ ಹೇಳಿ ಖಂಡಿತವಾಗ್ಲೂ ಈ ಕೆಲಸಗಳನ್ನ ಮಾಡಿಕೊಡ್ತೀವಿ ಆಮೇಲೆ ಇಲ್ಲಿ ನಮ್ಮ ಇವತ್ತು ಡಾಕ್ಟರ್ ನಮ್ಮ ಹೇಳಿದ್ರು ಜಗದೀಶ್ ಸರ್ ಅವರು ಬಿಲ್ಡಿಂಗ್ ಸುತ್ತು ನಮಗೆ ಕಾಂಪೌಂಡ್ಗೆ ಪ್ರಾವೆನ್ ಮಾಡಿಕೊಟ್ಟಿಲ್ಲ ಮೊದಲು ಇದರಲ್ಲಿ ಕಾಂಪೌಂಡ್ಗೆ ಪ್ರಾವೆನ್ ಮಾಡಿಲ್ಲ ಅದೊಂದು ಯಾಕೆ ನೀವು ಇಂಜಿನಿಯರ್ಸ್ ಮಾಡಬಾರ್ಟಿಂಗ್ ಎಲ್ಲ ಓಕೆ ಇದೊಂದು ವಿಚಾರ ಯಾಕಂದರೆ ಕಾಂಪೌಂಡ್ ಒಂದು ವಿಚಾರ ಹೇಳಿದ್ರು ಖಂಡಿತವಾಗ್ಲೂ ಕಾಂಪೌಂಡ್ ಅನ್ನ ನಮ್ಮ ಫಂಡ್ಸ್ ಅಲ್ಲಿ ನಾವು ಮಾಡ್ತೀವಿ ಅದ್ರ ಸುತ್ತು ನಾವು ಏನು ಡ್ರೈನೇಜ್ ಮಾಡಿ ಮೇಲೆಯಿಂದ ಮಳೆ ಬರುವಂಥ ನೀರನ್ನು ಆ ಸುತ್ತು ಅದನ್ನು ಡ್ರೈನೇಜ್ ಮಾಡಿ ಆ ನೀರನ್ನು ಒಂದು ಕಡೆಗೆ ಬಿಟ್ಟು ಕೆರೆಗೆ ಹೋಗುವಂಥ ಕೆಲಸವನ್ನು ನಾವು ಮಾಡೋಣ ಆ ಕಾಂಪೌಂಡ್ ಮಾಡಿಕೊಡೋ ಜವಾಬ್ದಾರಿ ನಾವೇ ತೊಗೊಳ್ತೀವಿ ಅದನ್ನು ನಾವೇ ಹೇಳಿ ಕಾಂಪೌಂಡನ್ನು ಮಾಡಿಸ್ಕೊಡ್ತೀವಿ ನಿಮಗೆ ಆಮೇಲೆ ಅಂತ ಅಂತೇಳಿದ್ರೆ ಇವಾಗ ನಮ್ಮ ನರಸಾಪುರ ಏರಿಯಾ ತುಂಬ ಇದೆ ಇಂಡಸ್ಟ್ರೀಲು ಜನ ಬೆಂಗಳೂರಿಗೆ ಅಟ್ಯಾಚ್ ಆಗೋಗ್ಬಿಟ್ಟಿದೆ ಮೊದಲು ನಾವು ಫ್ಲೈಟಲ್ಲಿ ಚೆನ್ನೈಯಿಂದ ಬೆಂಗ್ಳೂರಿಗೆ ಬರಬೇಕಂದ್ರೆ ಫ್ಲೈಟಲ್ಲಿ ಒಂದು ಏಳೆಂಟು ವರ್ಷ ಹಿಂದೆ ಚೆನ್ನೈಿಂದ ಬೆಂಗಳೂರು ಫ್ಲೈಟಲ್ಲಿ ಬರಬೇಕು ನಾವು ನೋಡ್ತಾ ಇದ್ವಿ ಕೆಳಗಡೆ ಎ ಟಿ ಎನ್ ಫ್ಲೈಟಲ್ಲಿ ಕೆಳಗಡೆ ಕೋಲಾರಮ್ಮ ನಮ್ಮ ಕೋಲಾರ ಬೆಟ್ಟ ಕಾಣಿಸೋದು ಕೋಲಾರ್ ಕಾಣಿಸೋದು ಕೋಲಾರ ಅಲ್ಲಾ ನನಗೆ ಎಷ್ಟು ಹೌಸೇ ಕಾಣಿಸಿತ್ತು ನನಗೆ ಒಂದ್ಸಲ ಡಿ ಸಿ ಆಫೀಸ್ ಇರ್ತಕ್ಕಂತ ನನ್ನ ಮನೆಯೇ ನನಗೆ ಕಾಣಿಸಿತ್ತು ಆಗ ನೋಡ್ಕೊಂಡು ಬರ್ತಾ ಇದ್ದಾಗ ನಮಗೆ ಅಲ್ಲಲ್ಲಿ ಸ್ವಲ್ಪ ಹಳ್ಳಿಗಳು ಇರ್ತಾ ಇತ್ತು ಬರ್ತಾ ಬರ್ತಾ ಏನಾಯ್ತು ಸ್ವಲ್ಪ ಹಳ್ಳಿಗಳಲ್ಲಿ ಲೈಟ್ಗಳು ಬಂತು ಲೈಟ್ಗಳು ಕಾಣಿಸೋ ಇದು ಬಂತು ನೈಟ್ ಹೊತ್ತು ಬಂದರೆ ಏನಾಗ್ತಾ ಇತ್ತು ಅಲ್ಲೊಂದು ಬ್ಯಾಚು ಅಲ್ಲಿ ಹಳ್ಳಿಗಳದು ಲೈಟ್ಗಳು ಕಾಣಿಸ್ಕೊಂಡು ಬರ್ತಾ ಇತ್ತು ಇವಾಗ ನಾವು ಸಾಯಂಕಾಲ ಏನಾದರೂ ಏಳು ಗಂಟೆ ಅಲ್ಲಿ ಬಿಟ್ಟು ನಾವು ಬರ್ತಾ ಇದ್ದರೆ ಫ್ಲೈಟಲ್ಲಿ ಮ್ಯಾಪ್ ಇರುತ್ತೆ ಆ ಮ್ಯಾಪಲ್ಲಿ ನೋಡ್ತಾ ಇದ್ದೀವಿ ಎಲ್ಲ ಹೋಗ್ತಾ ಇದ್ದೀವಿ ನಾವು ಅಂತ ನೋಡ್ತಾ ಇರಬೇಕಂದ್ರೆ ಗೊತ್ತಾಗುತ್ತೆ ಇವಾಗ ಬುಲ್ಬಾಗ್ಲು ಕೋಲಾರು ಅಂದರೆ ಬುಲ್ಬಾಗ್ಲು ನಮ್ಮ ಬುಲ್ಬಾಗ್ಲು ಬಂಗ್ಳೂರು ಬಾಡ್ರ್ ಆ ಸೆಂಟ್ರಲ್ಲಿ ಬರುತ್ತೆ ಫ್ಲೈಟ್ ಹಂಗೆ ಬರುತ್ತೆ ನೋಡ್ತಾ ಇದ್ದರೆ ಇವಾಗ ಇಲ್ಲಿ ಕೋಲಾರಿಂದ ಬೆಂಗಳೂರವರೆಗೂ ನಮ್ಗೆ ಅಟ್ಯಾಚಾಗೋಗ್ಬಿಟ್ಟಿದೆ ಎಲ್ಲೂ ಗ್ಯಾಪ್ಸ್ ಏನಿಲ್ಲ ಎಲ್ಲೋ ಸ್ವಲ್ಪ ಲ್ಯಾಂಡ್ಸು ಗ್ಯಾಪ್ ಇದೆ ಇಲ್ಲ ಅಟ್ಯಾಚ್ ಹೋಗ್ಬಿಟ್ಟು ಲೈಟ್ಸು ಅಷ್ಟು ಚೆನ್ನಾಗಿ ಕಾಣಿಸುತ್ತೆ ಮುಂದಿನ ದಿನಗಳಲ್ಲಿ ನಾವು ಇಂಥ ಒಂದು ಜಾಗದಲ್ಲಿ ಇನ್ನೂ ಈ ಹಾಸ್ಪಿಟ್ಲಗಿತ್ತು ದೊಡ್ಡ ಹಾಸ್ಪಿಟ್ಲ್ ಕಟ್ಟುವಂಥ ಪ್ರಮೇಯನೂ ಇದೆ ಆಮೇಲೆ ಸೆಂಟ್ರಲ್ ಗೌರ್ಮೆಂಟ್ಗೂ ನಾವು ಇ ಎಸ್ ಸಿ ಹಾಸ್ಪಿಟಲ್ ಮಾಡಬೇಕು ಅನ್ನೋದನ್ನು ಪ್ರಪೋಸಲ್ ಹೋಗಿದೆ ಅದನ್ನು ಫಾಲೋಅಪ್ ಮಾಡ್ತಾ ಇದ್ದೀವಿ ಅದೂ ಆಗುತ್ತೆ ಅದನ್ನು ಫಾಲೋ ಅಪ್ ಮಾಡಿ ಎಲ್ಲ ಆಗಿದೆ ಮುಂದಿನ ದಿನದಲ್ಲಿ ಅದು ಒಂದಾಗುತ್ತೆ ಇ ಎಸ್ ಐ ಹಾಸ್ಪಿಟ್ಲ್ ಯಾಕಂದರೆ ಎಂಪ್ಲಾಯ್ಮೆಂಟ್ಸ್ ಅವರಿಗೆಲ್ಲ ಅಲ್ಲಿ ಸಿಗುತ್ತೆ ಮಿಕ್ಕಿದ್ದು ನಮ್ಮ ಹಳ್ಳಿಗಳವರು ನಮ್ಮ ಊರುಗಳವ್ರಿಗೆಲ್ಲ ಇಲ್ಲಿ ಟ್ರೀಟ್ಮೆಂಟ್ ತೊಗೊಳಕ್ಕೆ ಚೆನ್ನಾಗಿರುತ್ತೆ ಹಾಸ್ಪಿಟ್ಲು ಅಂತ ಹೇಳ್ತಾ ಒಳ್ಳೆ ಕೆಲಸ ಮಾಡ್ತಾ ಇದ್ದೀವಿ ನರ್ಸಾಪುರದ್ದು ಡಬಲ್ ರೋಡು ಮನೆಯೆಲ್ಲ ಸರ್ವೆ ಮಾಡಿಸಿ ಅಂದರೆ ಸರ್ವೆ ಮಾಡಿಸಿರೋದೆಲ್ಲ ಫುಟ್ಪಾತ್ಗಳನ್ನು ಕ್ಲಿಯರ್ ಮಾಡಿಸಿದ್ವಿ ಅಂಗಡಿಗಳನ್ನ ಫುಟ್ಪಾತ್ಗಳು ಕ್ಲಿಯರ್ ಮಾಡಿ ಫುಟ್ಪಾತು ಕ್ಲಿಯರ್ ಮಾಡಿದ್ರೆ ತಾನೇ ನಾವು ಮೆಜರ್ಮೆಂಟ್ ಮಾಡಿಕೊಂಡು ಡಬಲ್ ರೋಡ್ ಮಾಡೋಕ್ಕಾಗೋದು ಫುಟ್ಪಾತನ್ನು ಕ್ಲಿಯರ್ ಮಾಡಿದ್ದೀವಿ ಇವಾಗ ಅದನ್ನು ಡಬಲ್ ರೋಡ್ ಮಾಡ್ತೀವಿ ಸೆಂಟ್ರಲ್ಲಿ ನಾಲ್ಕು ಕಡೆ ಒಂದು ಇದು ಬರುತ್ತೆ ನಾಲ್ಕು ಅಡಿ ಕಲ್ಲಲ್ಲಿ ಮೀಡಿಯರ್ ಕಟ್ತೀವಿ ಅದ್ರ ಸೆಂಟ್ರಲ್ಲಿ ಮಣ್ಣು ಹಾಕಿ ಅದರಲ್ಲೇ ಲೈಟ್ಸ್ ಬರುತ್ತೆ ಅದರಲ್ಲೇ ಗಿಡ ಹಾಕುವಂಥ ಕೆಲಸನೂ ಮಾಡ್ತೀವಿ ಒಳ್ಳೆ ಪ್ಲಾನ್ ಇದ್ವಿ ನರಸಾಂಪು ಯಾಕಂದರೆ ಇಂಡಸ್ಟ್ರಿಲ್ ಏರಿಯಾ ಇರೋದ್ರಿಂದ ನಾವು ಒಳ್ಳೆ ಪ್ಲ್ಯಾನ್ ಮಾಡ್ತೀವಿ ಅದು ಬಿಟ್ಟು ಪೊಲೀಸ್ ಸ್ಟೇಷನ್ ಮೊದಲು ಪ್ರಪೋಸಲ್ ಕಳಿಸಿತ್ತು ಅದು ರಿಸೆಕ್ಟ್ ಆಗಿ ಬಂದಿತ್ತು ಇವಾಗ ಹೊಸದಾಗಿ ಮೊನ್ನೆ ನಾವೆಲ್ಲ ಪ್ರೊ ಪೊಲೀಸ್ ಸ್ಟೇಷನ್ಗೆಲ್ಲ ನಾವೆಲ್ಲ ಪ್ರಪೋಸಲ್ ಎಲ್ಲ ಕೊಟ್ಟಿದ್ದೀವಿ ಅದು ನಾನು ಹೇಳಿದೆ ಎಸ್ ಪಿ ಅವ್ರಿಗೆ ಇನ್ನೊಂದ್ಸಲ ನೀವು ಮೊದಲು ರಿಸೆಕ್ಟ್ ಆಗಿದ್ದೀನಿ ಇನ್ನೊಂದ್ಸಲ ಸಬ್ಮಿಟ್ ಮಾಡಿ ನೀವು ನಾವು ಹೋಮ್ ಮಿನಿಸ್ಟರ್ ಹತ್ರ ಮಾತಾಡ್ಕೊಂಡು ತೊಗೊಂಡು ಬಂದಿರ್ತೀವಿ ಖಂಡಿತವಾಗ್ಲೂ ಅದನ್ನೆಲ್ಲ ಕೆಲಸ ಮಾಡೋದು ನಾವು ಪೊಲೀಸ್ ಸ್ಟೇಷನ್ನು ಡಬಲ್ ರೋಡ್ ಮಾಡೋದು ಹಾಸ್ಪಿಟ್ ಆಗ್ತಾ ಇದೆ ಈಗ ಈ ಕೆಲಸಗಳೆಲ್ಲವನ್ನು ಮಾಡೋಣ ಇದನ್ನು